ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ. ಈಕೇನು ಇವತ್ತೆಲ್ಲ ವಿಡಿಯೋದಾಗೂ ಬರಕತ್ತಾಳ ಅಂತಂದು ಬೇಜಾರಾಗಬೇಡ್ರಿ. ಈ ವಿಡಿಯೋನ ನಾನು ಮುಗಿಸ್ಬೇಕು ಅಂತ ನಿರ್ಧಾರ ಮಾಡೀನಿ. ಇನ್ನ ಎಷ್ಟು ಎಪಿಸೋಡ್ ಆಗ್ತಾವೋ ಗೊತ್ತಿಲ್ಲ, ಮುಗಿಸ್ಬಿಡ್ತೀನಿ ನಾನು ಆದಷ್ಟು ಬೇಗ. ಅದ ಹಳ್ಳಿ ಬಡ ಕುಟುಂಬ ಅಥವಾ ದಿಟ್ಟ ಹಳ್ಳಿ ಅಥವಾ ಸವಿತಕ್ಕನ ಸಂಸಾರ, ಈ ಮೂರದಾಗೆ ಯಾವ್ದಾರ ಒಂದು ರಿಪೀಟ್ ಮಾಡ್ತೀನಿ. ನಾಲ್ಕು ವಿಡಿಯೋ ಹಾಕ್ತಿದ್ನಲ್ಲ, ಹಂಗೆ ಮಾಡಬೇಕು ಅಂತ ಅನ್ಕೊಂಡಿನಿ. ಇದನ್ನ ಆದಷ್ಟು ಬೇಗ ಮುಗಿಸ್ತೀನಿ. ಸದ್ಯಕ್ಕಂಕರು ಮುಗಿಸಲ್ಲ, ಇದಕ್ಕೊಂದು ಒಳ್ಳೆ ಎಂಡಿಂಗ್ ಕೊಟ್ಟು ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಭಾಳ ಕಮೆಂಟ್ಗಳು ಅದೇ ಥರ ಬರಕತ್ತಾವು. ಒಂದಿಷ್ಟು ಜನ ನಮಗೆ ಭಯ ಆಗುತ್ತಾ, ನಾನೇನೋ ಸ್ವಲ್ಪ ಜಾಸ್ತಿ ಹಾರರ್ ತೋರಿಸಿದ್ರೆ ಭಯ ಆಗತ್ತಕ್ಕ ಅಂತ ಹಾಕ್ತಾರೆ. ಸ್ವಲ್ಪ ಏನೋ ನಾರ್ಮಲ್ ಜೀವನ ತೋರಿಸಿದ್ರೆ ಬೋರ್ ಆಗುತ್ತಾ ಅಂತ ಹಾಕ್ತಾರೆ. ನನಗೂ ಅದಕ್ಕೆ ಗೊತ್ತಾಗ್ತಿಲ್ಲ. ನಾನು ಅದನ್ನು ಪಾಸಿಟಿವ್ ಇದ್ರೊಳಗೆ ತಗೊಂಡಿನಿ, ಬೇಜಾರಾಗಬೇಡಿ. ಹೌದು, ಅಂದ್ರೆ ಹಾರರು ಎಲ್ರದ್ದು ಫೇವ್ರೆಟ್ ಜಾನರ್ ಇರಲ್ಲ, ನಂಗೆ ಗೊತ್ತು. ಇರಲಿ, ಪರವಾಗಿಲ್ಲ. ಇಷ್ಟು ದಿನ ಮಾಡಿನಲ್ಲ, ಒಂದು ಐವತ್ತು ಎಪಿಸೋಡ್ ಏನೋ ಆಯ್ತು ಆಗ್ತಾವ ಅನ್ಸುತ್ತೆ. ಅಷ್ಟು ಎಪಿಸೋಡ್ ನಂಗೆ ಖುಷಿ ಐತಿ, ಮುಗಿಸ್ಬಿಡೋಣ ಆದಷ್ಟು. ಒಂದು ಒಳ್ಳೆ ಎಂಡಿಂಗ್ ಅಂಕರು ಕೊಡ್ತೀನಿ. ಇನ್ಮೇಲೆ ಏನು ಕಷ್ಟ ಇರಲ್ಲ ಅಷ್ಟೇ. ಅದು ಯಾಕಂದ್ರೆ ಬೇರೆ ಥರನೇ ಇದ್ದಿದ್ದು ಕತಿ, ನಾವು ಅದು ನೋಡಲ್ಲ ಇದು ನೋಡಲ್ಲ ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ ಅಂದಿದ್ದಕ್ಕೆ ನಂಗೆ ಕತೆನೇ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಇದರಲ್ಲಿ. ಅದಕ್ಕೋಸ್ಕರ ನಾನು ಮುಗಿಸ್ಬಿಡ್ತೀನಿ. ಸದ್ಯಕ್ಕಂಕರು ಮುಗಿಸಿರೋಣ, ನೋಡೋಣ. ಮತ್ತೆ ಅದೇ ನಮ್ಮ ಕತೆಲೇನೆ ಬೇರೆ ಏನಾದ್ರು ಕತೆ ಮಾಡೋ ಥರ ಮಾಡ್ಕೊಳ್ಳೋಣ ಅಷ್ಟೇ, ಮತ್ತೇನು ಮಾಡೋಕ್ಕಾಗಲ್ಲ. ಹ್ಞೂ, ಬಾಯ್. ಕತೆ ನೋಡ್ರಿ. ಮೇನ್ ಥಿಂಗು ವ್ಯೂಸು ಕಡಿಮೆ ಬರುತ್ತಾ ಈ ವಿಡಿಯೋಕ್ಕೆ, ಹಾಗಾಗಿ ನಂಗೆ ಮಾಡೋ ಇಂಟ್ರೆಸ್ಟು ಬರಲ್ಲ. ವ್ಯೂಸ್ ಯಾವಾಗ ಕಡಿಮೆ ಬರುತ್ತಾ ಅಲ್ಲ ಅದು ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ ಅಫ್ಕೋರ್ಸ್ ಅದು. ಅದಕ್ಕೋಸ್ಕರನೂ ಅದು ಒಂದು ಕಾರಣ, ವ್ಯೂಸ್ ಬರಲ್ಲ ಅನ್ನೋದೊಂದು ಕಾರಣ. ಈ ಸರಿ seriously thank you, bye.
Sharada, Sharada.
Sharada, ಯಾರ ಬಂದಂಗ ಯಾರು ನೋಡು, ಕರೀತಾರ ಒಂದ್ ಸ್ವಲ್ಪ, ಯಾರು ಅಂತ ನೋಡವ. ಬಚ್ಚಲ್ದಾಗದಿ ನಾನು. ಹಾ, ಅತ್ತಿಯರ ಹಿತ್ತಲ್ದಾಗದೀನ್ರಿ, ಬಂದೆ. ಅಪ್ಪ, ಅವ್ವ, ಅಪ್ಪ, ಅತ್ತಿಯರ, ಅರೀ ಶ್ವೇತಾ.
ಮಗಳ, ಹೆಂಗದೀವ?
ಅಪ್ಪ, ನಾ ಆರಾಮದೀನಿ. ಇಷ್ಟು ವರ್ಷಕ್ಕದ ಇಷ್ಟು ವರ್ಷಕ್ಕರ ನಿಮ್ಮ ಮಗಳನ್ನ ನಿಮಗ್ ನೋಡ್ಬೇಕಂತ ಅನಿಸ್ತಲ್ಲ. ಅವ್ವ, ನೀ ಹೆಂಗದಿ ಬೇ, ನೀ ಹೆಂಗದಿ? ನಾ ಮಾಡಿದ್ ಒಂದ್ ಸಣ್ಣ ತಪ್ಪಿಗೆ ಇಷ್ಟು ವರ್ಷ, ಹದ್ನಾಲ್ಕು ವರ್ಷ ನಿಮ್ ಮಗಳನ್ನ ನಿಮ್ಮಿಂದ ದೂರ ಇಟ್ರಲ್ಲವ್ವ. ಅಳ್ಬೇಡ, ಬಂದೀವಲ್ಲ ಈಗ, ಎದಕ್ ಅಳಕತ್ತೀರಿ? ನನ್ನ ಮಗಳು ಕಷ್ಟದಾಗ ಅದಾಳ ಅಂತ ನನಗ ನನ್ನ ಮನಸ್ಸು ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಹೇಳ್ತಿತ್ತವ. ಈ ಊರಿಗೆ ಕಾಲಿಡತ್ಲಿಗೆ ಗೊತ್ತಾತು, ಈ ಊರಂತ ಊರ ಹತ್ತಿ ಉರಿಯಕತ್ತೈತಿ, ಅದ್ರಾಗ ನಿಮ್ಮ ಮನ್ಯಾಗ ಅಂಕ್ರ ಪೂರಾ ಬೆಂಕಿನ ಇಲ್ಲಿಂದ ಅಂತ ಗೊತ್ತಾತು. ಅದಕ್ಕ ಅದಕ್ಕ ನನ್ನ ಮಗಳ ತಾಯಿ ಕರುಳು ಅನ್ನೋದು ಇದಕ್ಕ.
ಅದಿರ್ಲವ ಬಾ. ಅಯ್ಯೋ ನಂಗಂದ್ರ ಕರೆನ ಏನು ಹೇಳ್ಬೇಕನ್ನೋದು ಗೊತ್ತಾಗೋಲ್ದು. ಕುಂದ್ರು, ಇವ್ರನ್ನ ಕರ್ಕೊಂಡ್ ಬರ್ತೀನಿ, ನಿಮ್ ಮೊಮ್ಮಗಳನ್ನ ಕರ್ಕೊಂಡ್ ಬರ್ತೀನಿ, ಅತ್ತೆಯರನ್ನ ಕರಿತೀನಿ. ನಂಗೆ ನಿಜವಾಗ್ಲು ನೀವಿಬ್ರು ಬಂದಿರೋದು ಸಾವಿರ ಆನಿ ಬಲ ಬಂದಷ್ಟ ಬಲ ಬಂತು ನಂಗ. ಕುಂದ್ರು ಕುಂದ್ರು. ಅಪ್ಪ ಈ ಕಡೆ ಬಾನಿ, ನಿನ್ ಕೆಳ ಕುಂದ್ರಕ್ ಬರಲ್ಲಲ್ಲ, ನಾ ಚೇರ್ ತರ್ಲ ನಿನಗವ. ಏ ನಾನು ಯೋಗಕ್ಕೆ ಹೋಗ್ತೀನವ, ಕೆಳ ಕುಂದ್ರದು ರೂಢಿ ಮಾಡ್ಕೊಳ್ರಿ ಅಂತ ಹೇಳಾನವ ಯೋಗ ಮಾಸ್ತರ್. ಅದಕ್ಕ ಕೆಳ ಕುಂದ್ರದ ರೂಢಿ ಮಾಡ್ಕೊಂಡಿನಿ. ಅದೇನ ಅಂತ ಪರಿ ಏನ್ ಪೂರ ನೆಲಬರ್ಸಿ ಇಲ್ಲಿ ತಗೋ, ಕುಂದಿರ್ತೀನಿ, ನಡೀತೈತಿ. ಕರಿ ನಿಮ್ಮ ಅತ್ತೆಯರ್ನ ನಿಮ್ಮ ಮನೆಯವ್ರನ್ನ ಕರಿ. ಮಗಳ, ನನ್ನ ಮ್ಯಾಗಿನ್ನ ಸಿಟ್ಟೈತ? ಅಯ್ಯೋ ಅವ್ವ, ಈ ಪ್ರಶ್ನೆ ನಾನ್ ನಿನ್ ಕೇಳ್ಬೇಕು, ನನ್ ಮ್ಯಾಗ ನಿನಗ್ ಸಿಟ್ಟೈತಾ ಅಂತಂದು. ನಂಗ್ ಕರೆನ ಈಗಾದ್ರೂ ನೀವು ಬಂದ್ರಲ್ಲ, ನಂಗ ಅದ ಖುಷಿ. ಬಾ ಅಪ್ಪ ಬಾ, ಕೈ ಕಾಲ್ ಮುಖ ತಕೊಂಬರ್ವತ್ತೀರೇನ? ಬಾತ್ರೂಮ್ನಾಗ ಅತ್ತೆ ಇರ್ದಾರ. ಹಾ, ಮ್ಯಾಗ ಬೇಡ, ಹಿತ್ಲಾಗ ಹೋಗೋಣ. ಅ- ಅಪ್ಪ ಅಂದಂಗ ಅಣ್ಣ ಅತ್ತಿಗೆಮ್ಮ ಆ, ಎಲ್ಲ ಆರಾಮದಾರನ? ಅಣ್ಣಗ ಯಾವ ಮಗು ಆತು, ಮದುವೆ ಆತ? ಅವಾಗ ಮದುವೆ ಫಿಕ್ಸ್ ಆಗಿತ್ತು. ಆ, ಏನು ಅದ್ರದ್ದು ಏನು ಹೇಳಲೇ ಇಲ್ಲ.
ನಿಮ್ಮ ಅಣ್ಣನ ಮದುವೆ ಆತು, ಎರಡು ಮಕ್ಳದಾರ. ಒಬ್ಬಾಕಿ ಈಗ ಏಳನೇ ಕ್ಲಾಸು, ಒಬ್ಬಾಕಿ ಆರನೇ ಕ್ಲಾಸು. ಇಬ್ರು ಹೆಣ್ಮಕ್ಳ ಹುಟ್ಟ್ಯಾರ.
ಹೌದಾ? ಅಣ್ಣಗೂ ಎರಡು ಹೆಣ್ಣ? ಅಯ್ಯೋ ಅಪ್ಪ, ನನ್ ಮಗಳು ಹುಟ್ಟಿದ್ಲಲ್ಲ ಅವಾಗಂತ್ರು ನಾನು ಏನ್ ಅನ್ಕೋತಿದ್ನಂದ್ರ, ಅಣ್ಣಗೆ ಏನಾರ ಫಸ್ಟ್ ಗಂಡು ಮಗು ಆಗಿತ್ತು ಅಂದ್ರೆ ನಮ್ ಶ್ವೇತಂಕಿನ್ನ ದೊಡ್ಡದೇನ್ರ ಇತ್ತಂದ್ರ ನಾನು ನಮ್ಮ ಅಣ್ಣ ನನ್ ನಮ್ಮ ಅಣ್ಣನ ಮಗ ಕೊಟ್ಬಿಡ್ತೀನಿ ಅಂತ ಇವ್ರಿಗೆ ಹೇಳ್ತಿದ್ದೆ ಖರೇನ. ನಂಗಂತ್ರು ನಿಮ್ಮನ್ನೆಲ್ಲ ನೋಡ್ಲಾರ್ದ ಇರಕ ಆಗ್ಲಿಲ್ಲ ಗೊತ್ತನ. ಒಂದ್ಸರಿ ಬಂದಾಗ ನೀನು ಅಣ್ಣ ಬೈದ್ ಕಳಿಸ್ಬಿಟ್ರಿ. ಈಗ ಅದೆಲ್ಲ ಯಾಕೆ ಮಗಳ, ಹಳೇದ ಹಿಂದಲ್ ತೆಗೆದ ಹಿತ್ತಲ್ದಾಗ ಹತ್ರ ಅಂತ ಅವೆಲ್ಲ ಈಗ ಬ್ಯಾಡ ತಂಗಿ, ಬಾ. ನಿನ್ನನ್ನು ನೋಡ್ಬೇಕಂತ ನಮಗೂ ಆಸೆ ಇತ್ತು, ಪ್ರೀತಿ ಇತ್ತು. ನಮ್ಮ ಮಾತು ಧಿಕ್ಕರಿಸಿ ನೀನು ಪ್ರೀತಿ ಮಾಡಿ ಮದುವೆ ಆಗೋದೊಂದು ಬಿಟ್ಟು ಆಗಿ ಅನ್ನೋದೊಂದು ಬಿಟ್ರೆ ನಿನ್ನ ಮ್ಯಾಗ ನಮ್ಗೆ ಯಾಕೆ ದ್ವೇಷ ತಾಯಿ? ನಾ ಹಡ್ದಿರೋ ಮಗಳಲ್ಲವ ನೀನು. ಊರಾಗ ನಿಮ್ಮಪ್ಪ ಗೌಡಿಕೆ ಮಾಡತ್ತ, ಅತ್ತಗ ನಾಲ್ಕು ಮಂದಿ ನಾಗ್ತಾರ ಅಂದ್ರ ನನಗೂ ತಡ್ಕೊಳಕ್ ಆಗೋದಿಲ್ಲಲ್ಲವ ಮಗಳ. ಅದಕ್ಕೆ ನೀನು ಒಂದಿಷ್ಟು ದಿನ ದೂರ ಇಟ್ಟಿದ್ದೆ. ಇಂಥ ಹೊತ್ನ್ಯಾಗನು ನಿನಗ ನಮ್ಮ ಸಹಾಯದ ಅವಶ್ಯಕತೆ ಇದ್ದಾಗನು ನಾನ್ ನಿನ್ನ ನೋಡಕ್ ಬರ್ಲಿಲ್ಲ ಅಂದ್ರ ಆ ದೇವ್ರ ಮೆಸ್ತಾನ ನಮ್ಮನ್ನ. ಅದಕ್ಕ ನನ್ನ ಮಗಳು ನೋಡ್ಬೇಕು, ನನ್ನ ಮೊಮ್ಮಗಳು ನೋಡ್ಬೇಕು ಅಂತ ಓಡ್ ಬಂದ್ವಿ. ವಿಷಯ ಗೊತ್ತಾಗ್ತಿದ್ದಂಗ ಓಡ್ ಬಂದ್ವಿ.
ಯಾಕವ ಸುಳ್ಳು ಹೇಳ ನಾನು ನಿನಗ ಶಾರದಾ? ನಾನಂತ್ರು ಇಲ್ಲಿ ಏನಾಕೈತಿ ಏನಿಲ್ಲ, ನನ್ನ ಮಗಳು ಹೆಂಗದಳ ಎಲ್ಲದೂ ತಿಳ್ಕೊಳಕ ಒಬ್ಬತ್ತನ ಇಲ್ಲಿ ಇಟ್ಟಿದ್ದೆ. ರೊಕ್ಕ ಕೊಟ್ಟು ಕಳಿಸಿದ್ನವ, ವಾರ ಬರ್ಬೇಕು, ವಾರದ ಪೂರ ಸುದ್ದಿ ಹೇಳ್ಬೇಕವ ಗೊತ್ತನ? ಹಂಗ ಅವಂಗ ರೊಕ್ಕ ಕೊಟ್ಟಿಟ್ಟಿದ್ನ ತಾಯಿ. ಆದ್ರ ನೀವು ತಮಿಳ್ನಾಡಿನಾಗಿದ್ದಾಗ ನಿಮ್ಮ ವಿಷಯ ನಂಗೆ ಏನು ಗೊತ್ತ ಗೊತ್ತಿರ್ಲಿಲ್ಲ. ಅದಕ್ಕ ಈ ಊರು ಆತ ಮಲ್ಲನಗೌಡ ಏನಾತ ಆತಗ ಹೇಳ್ದೆ, ಆತ್ನ ನಿನ್ ಗಂಡನ ದೋಸ್ತ ಆತ ಹೇಳಿದಕ್ಕ ನೀವೆಲ್ಲದಿರಿ, ಏನ್ ಮಾಡಾಕತ್ತೀರಿ, ಹೆಂಗದಿರಿ ಎಲ್ಲ ಗೊತ್ತಿತ್ತು.
ಆರಾಮದಾರಂತ ಕೇಳ್ದಾಗೆಲ್ಲ ಈ ಮ- ತಂದಿಗೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ಆ?
ಇಷ್ಟು ಪ್ರೀತಿ ಇದ್ರು ಅಪ್ಪ ಅವತ್ ಮನಿಗ್ ಬಂದು ಯಾಕಪ್ಪ ಹಂಗ್ ಮಾಡ್ದಿ? ಇನ್ನೇನ್ ಮಾಡ್ತಾನವ ನಿಮ್ಮಪ್ಪ? ಇನ್ನೇನ್ ಮಾಡ್ತಾನ? ನಾಲ್ಕು ಮಂದಿಗೆ ನ್ಯಾಯ ಹೇಳ ನಿಮ್ಮಪ್ಪ. ಏನ ನನ್ನ ಮಗಳಿಗೊಂದ್ ನ್ಯಾಯ, ಬ್ಯಾರೆದವ್ರಿಗೊಂದ್ ನ್ಯಾಯ, ನಾ ಒಳಗ್ ಬಿಟ್ಕೋತೀನಿ ಅಂತ ನಿನ್ನ ಒಳಗ್ ಬಿಟ್ಕೊಂಡಿದ್ರ ಊರನವ್ರು ಏನಂತಿದ್ರು? ಯೋಚನೆ ಮಾಡಿ ಮಗಳ, ಆ ಏನಂತಿದ್ರು ಯೋಚನೆ ಮಾಡಿ. ಅದಕ್ಕ ಅದ ಒಂದ ಕಾರಣಕ್ಕ ಮಗಳ ನಿಮ್ಮಪ್ಪ ನೀನ ಅವತ್ತು ಒಳಗ್ ಬಿಟ್ಕೊಳ್ಳಿಲ್ಲ. ಆಮೇಲೆ ನನಗೂ ಗೊತ್ತಾಗಿದ್ದು ಇವ್ರಿಗೂ ಗೊತ್ತಾಗಿದ್ದು, ಬದುಕಕ್ಕ ಪ್ರೀತಿ ವಿಶ್ವಾಸ ಬೇಕು. ಹಾಳಾದ ಬಿಂಕ, ಸ್ವಾಭಿಮಾನ, ಗೌರವ ಗೌರವ ಬೇಕು. ಮರ್ಯಾದೆ ಜನ ಅಂತಾರ ಅಂತ ನಾವು ಹೆದರ್ಕೊಂಡ್ ಕುತ್ಕೊಂಡ್ರೆ ಕೆಲಸ ಆಗ್ಬೇಕಲ್ಲವ. ಮೊದಲು ಕುಟುಂಬ, ಆಮೇಲೆ ಬೇರೆ ಎಲ್ಲ ಅಂತ ನಂಗೆ ಅರ್ಥ ಆಯ್ತು. ಬಿಡು, ಏ ಕರಿಯವಲ್ಲಲ್ಲ ನನ್ನ ಮೊಮ್ಮಗಳನ್ನ. ಅಯ್ಯೋ ರೀ, ಬರ್ರಿ ಇಲ್ಲಿ ನೋಡ್ರಿ ಇಲ್ಲಿ ರೀ. ಶ್ವೇತು ಬಂಗಾರಿ ಬಾ ಇಲ್ಲಿ. ಬಂಗಾರ ಏನಾತು? ಯಾರು ಇವರು? ಶಾರದಾ ಅತ್ತಿಯರ, ಇವರು ನಮ್ಮವ್ವ ನಮ್ಮಪ್ಪ ರೀ, ಊರಿಂದ ಬಂದಾರಿ ನಾನು ನೋಡಕ್ಕ. ಓ ಹೌದಾ, ಬರ್ರಿ ಕರ, ಆರಾಮದಿರಿ? ಆರಾಮದಿರಿ ಅಣ್ಣರ?
ಹ್ಞೂ ರೀ ಅಕ್ಕಾರ, ನಾವು ಆರಾಮದೀವ್ರಿ. ನೀವು ಅಂದಂಗ ಕ್ಷಮಿಸ್ಬಿಡ್ರಿ, ನಮ್ಗೆ ಅಣ್ಣಾರ್ ಇದಾಗಿದ್ದ ಬೀಗರ್ದು.
ಇರ್ಲಿ ಬಿಡ್ರಿ, ಅವ್ರದ್ದು ಅಷ್ಟಿತ್ರ ಇರೋಣ ಅಷ್ಟಾತ. ನೀವರ ಏನ್ ಮಾಡ್ಬೇಕು, ನಾನರ ಏನ್ ಮಾಡ್ಬೇಕ್ರಿ? ಎಲ್ಲದಕ್ಕೂ ಕಾರಣನ ಬ್ಯಾರೆ ಐತಿ. ಅದು ಬಿಡ್ರಿ, ನಮ್ದು ದಿನಾ ಬೆಳಗಾದ್ರೆ ಇದು ಒಂದು ಗೋಳ್ ಇದ್ದಿದ್ದ. ಬರ್ರಿ ನೀವು ಬರ್ರಿ. ಏನ್ ಶಾರದಾ ಹಂಗ ನಿಂತಿಯಲ್ಲ, ಹೋಗು ಒಂದಿಟ್ಟು ಏನ್ರ ಮಾಡು ಹೋಗು, ಚುಮ್ಮರಿ ಚೂಡ ಏನಾರ ಮಾಡು ಪಟ ಪಟ.
ಅಯ್ಯೋ ಅಯ್ಯೋ ಅಕ್ಕಾರ, ನಾವೇನು ಭಾಳ ತಾಗಿಲ್ರಿ ತಿಂದು. ಅಲ್ಲಿ ತಿಂದೀವಿ, ಇಲ್ಲಿ ಹತ್ ಇಳ್ದೀವಿ. ಕಾರ್ನೆ ಬರೋದರ ಏಟತ್ರಿ. ನಮ್ಮೂರಿಂದ ನಿಮ್ಮೂರು ದೂರ ಆಗುದಿಲ್ಲ. ಹ್ಮ್ ಏನ್ ನಾಷ್ಟ ಏನ್ ಬ್ಯಾಡ್ರಿ, ಬೇಕಾರೆ ಒಂದ್ ಕಪ್ ಚಾ ಕಿಡ್ವಳ್ಳಕ ಹೋಗವ, ಒಂದ್ ಕಪ್ ಚಾ ಮಾಡು. ಆ ಆಮ್, ಎಲ್ಲಿದಲ್ರಿ ನಮ್ಮ ಮೊಮ್ಮಗಳು?
ಹಾ ಅದು ಶಾರದಾ ಎಲ್ಲಿ ಶ್ವೇತಾ? ಅತ್ತಿಯರ ಹಂಗೇನಿಲ್ರಿ, ನೀವು ಯಾವಾಗ ದೇವ್ರ ಮನೆಗಿಂದ ತಂದ್ರಲ್ಲ ಅವಾಗಿಂದ ಎಲ್ಲ ನಾರ್ಮಲ್ ಐತಿ, ಆರಾಮ್ ಮಕ್ಕೊಂಡಳ. ಅವ ನಂಗೆ ನಿದ್ದೆಗಿಲ್ಲ ಎಬ್ಬಿಸ್ಬೇಡ ಅಂದ್ಲು. ನಾನ ನೀ ಎದ್ದು ನಾಷ್ಟ ಮಾಡಿ ಎಷ್ಟೊತ್ತಾದ್ರೂ ಮಲ್ಕೋ, ಜಕ ಎಕ್ಕ ಮಾಡಿ, ನಿನ್ನೇನು ಯಾರು ಕೇಳಲ್ಲ ಅಂತ ಹೇಳಿ ಬಂದೇನಿ. ಹೌದಾ, ನಾ ಎಲ್ಲೂ ಕಾಣ್ಲಿಲ್ಲಲ್ಲ, ಒಂದೆರಡು ನಿಮಿಷ ಗಾಬರಿ ಆತ.
ಶಾರದಾ, ಅ- ಅ- ಅತ್ತಿಯರು ಮಾವರು ಯಾವಾಗ ಬಂದ್ರಿ? ಆರಾಮದಿರಿ ಮಾವರ ಅತ್ತಿಯರ? ಹ್ಞೂನಪ್ಪ, ನಾವು ಆರಾಮದೀವಿ, ನೀವು?
ಈಗ ಬಂದಿತ್ತಮ್ಮ, ನೀವು ಆರಾಮದಿರಾ ಯಪ್ಪ? ನನ್ನ ಮೊಮ್ಮಗಳನ್ನ ಬೇಕಿನ್ ಬಿಟ್ಟು ಎಲ್ಲರೂ ಬರಕತ್ತೀರಿ, ಆಕಿನ ನೋಡ್ಬೇಕಂತ ನಮ್ಮ ಮನಸ್ಸು ಹಾತುರಕತ್ತೈತಿ.
ಹಾ ಹಾ, ಬಂದಳ್ರಿ ಬಂದ್ಲ. ಹ್ಮ್. ಈ ಕರಿಯನ್ನು ನಾನು ಗಾಬ್ರಿಗಿದ್ದೆ. ನಿಜವಾಗ್ಲೂ ಅತ್ತೀರ, ನೀವು ನಮ್ಮ ಊರಿಗೆ ಬರ್ತೀರಿ ವಾಪಸ್ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಮಾವರ ಅತ್ತೀರ, ನಮ್ಮಿಬ್ಬರನ್ನ ಈಗರ ಕ್ಷಮಿಸ್ರಿ, ಕ್ಷಮಿಸಿ ನಿಮ್ಮರಂತ ಅನ್ಕೋರಿ ದಯಮಾಡಿ. ಎಂತ ಮಾತಪ್ಪ, ಇನ್ನ ನಿಮ್ ಮ್ಯಾಗ ಸಿಟ್ಟಿದ್ದಿದ್ರೆ ನಾವು ಇರ್ತಿದ್ವನ? ಆ ಅಲ್ಲೇ ಇರ್ತಿದ್ವಿ. ಈಗ ಬಂದಿದ್ದಲ್ಲನ, ಹಂಗಂದ್ ನಮ್ಮನ್ ದೂರ ಮಾಡ್ಬೇಡಪ್ಪ ತಮ್ಮ.
ಹಂಗಲ್ರಿ, ನಾನು ಶಾರದಾ ನಿಮ್ಮ ಮನ್ಸಿಗೆ ನೋವು ಮಾಡಿವಲ್ಲ, ಅದಕ್ಕೆ ಕ್ಷಮ ಕೇಳಕತ್ತೀನಷ್ಟ.
ಅವ್ವ, ಏನು? ಯಾರಿದು ಅಜ್ಜ ಅಜ್ಜಿ? ಬಂಗಾರಿ, ಶ್ವೇತು, ನಿಮ್ಮ ಅಜ್ಜಿ, ನಿಮ್ಮ ಅಜ್ಜ, ನಮ್ಮವ್ವ ನಮ್ಮಪ್ಪಲೇ. ಹೌದಾ? ಅದ ಅಂತೀನಿ ನಾನು, ನಮ್ಮವ್ವ ಯಾಕಷ್ಟು ಕೆಂಪದಾಳ ಅಂತಂದ. ಈಗ ಗೊತ್ತಾತ, ನಮ್ಮ ಅಮ್ಮನ ಕೆಂಪೈತಲ್ಲ, ಅದಕ್ಕೆ ನಮ್ಮವನು ಕೆಂಪು, ನಾನು ಕೆಂಪು. ಓಲೆ ಬಂಗಾರಿ, ಇಷ್ಟು ದೊಡ್ಡಕ್ಕಿದಾಳ ನನ್ನ ಮಗ, ನನ್ನ ಮೊಮ್ಮಗಳ. ಹ್ಞೂವ್ವ, ಒಂಬತ್ತನೇ ಕ್ಲಾಸ್, ಆಗ್ಲೇ ದೊಡ್ಡದಾಗ ಎರಡು ವರ್ಷ ಆಗೈತಿ. ಹೌದಾ? ಯವ್ವ, ನನ್ನ ಮೊಮ್ಮಗಳ ಇಷ್ಟು ದಿನ ನಿನ್ನ ನೋಡಕ್ ಬರ್ಲಿಲ್ಲಲ್ಲ, ಈ ಅಜ್ಜಿನ ಕ್ಷಮಿಸ್ತೀಯಾ? ಇಲ್ಲ, ಕ್ಷಮಿಸದ್ದೇ ಇಲ್ಲ ನಾನು. ಇಷ್ಟು ವರ್ಷ ನನ್ನ ನೋಡಕ್ ಬಂದಿಲ್ಲಲ್ಲ, ಅದಕ್ಕ ನಿಮ್ಮ ಮ್ಯಾಗ ಸಿಟ್ಟಿರುತ್ತದ. ಸಿಟ್ಟು ಹೋಗ್ಬೇಕಂದ್ರೆ ನಂಗ ಮೀನಾ ಮೀನಾ ಅಡ್ಗಿ ಮಾಡಿ ತಿನ್ನಿಸ್ರಿ, ಅಂದ್ರ ಮಾತ್ರ ಸಿಟ್ಟು ಹೋಗುತ್ತ.